ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಕೂಡ ಸಖತ್ತಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಬಂದಿದ್ದೇನೆ Mangalore ಇನ Sultan batheri. ಯಾಕಂತ ಹೇಳಿದರೆ ಮತ್ತೆ ಹೇಳ್ತೇನೆ, ವಿಡಿಯೋ ಸ್ಟಾರ್ಟ್ ಮಾಡೋಣ ಮೊದಲು, ಆಯಿತಾ?
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಆಲೂಪ ರಾಜರ ರಾಜಧಾನಿಯಾಗಿದ್ದಂತಹ Mangalore ನ್ನು ಪೋರ್ಚುಗೀಸರು ವಶಪಡಿಸಿಕೊಳ್ತಾರೆ. ತದನಂತರದಲ್ಲಿ ಕೆಲವೊಂದು ರಾಜರುಗಳು ಇದನ್ನು ಆಡಳಿತವನ್ನು ನಡೆಸ್ತಾ ಇರ್ತಾರೆ Mangalore ನ್ನು. ತದನಂತರದಲ್ಲೇ ಬರುವವರೇ ಟಿಪ್ಪು ಸುಲ್ತಾನರ ಸಾಮ್ರಾಜ್ಯ. ಆ ಸಾಮ್ರಾಜ್ಯದಲ್ಲಿ ಟಿಪ್ಪು ಸುಲ್ತಾನನು ಬ್ರಿಟಿಷರ ವಿರುದ್ಧ ಹೋರಾಡೋದಕ್ಕೆ ಕಟ್ಟಿಸಿದ ಅಂತಹ ಒಂದು ಸ್ಮಾರಕವೇ ಇದೆ. ಗೈಸ್, ಟಿಪ್ಪು ಸುಲ್ತಾನನು ಇದನ್ನು ಬ್ರಿಟಿಷರ ವಿರುದ್ಧ ಹೋರಾಡೋದಕ್ಕೆ ಮತ್ತು ಇಲ್ಲಿ ಸಿಡಿಮದ್ದುಗಳನ್ನು ಸಂಗ್ರಹಿಸಿಡೋದಕ್ಕೆ ಮತ್ತು ಫಿರಂಗಿಗಳಿಂದ ಬ್ರಿಟಿಷರಿಗೆ ದಾಳಿ ಮಾಡೋದಕ್ಕೆ ಇದನ್ನು ಉಪಯೋಗಿಸ್ತಿದ್ದ. ಇದನ್ನು ನೋಡ್ತಾ ಇರ್ಬೋದು, ಮೇಲೆ ಕಡೆ ನೋಡ್ತಾ ಇರ್ಬೋದು, ಒಂದು ಕೋಟೆ ಥರ ಕಾಣ್ತದೆ. ಅಲ್ಲಿ ಆ ಒಂದು ಹೋಳುಗಳಿದೆ ಅಲ್ಲ, ಆ ಹೋಳುಗಳಿಂದ ಫಿರಂಗಿಗಳನ್ನಿಟ್ಟು ಬ್ರಿಟಿಷರನ್ನು ಕೊಲ್ತಿದ್ದ ಅನ್ನುವಂತಹ ಒಂದು ದಾಖಲೆಗಳು ಕೂಡ ಇದೆ ಇಲ್ಲಿ. ಗೈಸ್, ಇನ್ನೊಂದು ವಿಷಯ ಏನಂತ ಹೇಳಿದರೆ, ಈ ಕೋಟೆಯ ಒಳಗೆ ಒಂದು ಸುರಂಗ ಮಾರ್ಗ ಇದೆ ಅಂತೆ. ಈ ಸುರಂಗ ಮಾರ್ಗದಿಂದ ನಾವು ಸೀದಾ Mysore ಇಗೆ ಹೋಗ್ಬೋದಂತೆ. ಅಂತಹ ಸುರಂಗ ಮಾರ್ಗವನ್ನು ಕಟ್ಟಿಸಿದ್ದಾರೆ ಎನ್ನುವಂತಹ ಉಲ್ಲೇಖ ಕೂಡ ಇದೆ ಇಲ್ಲಿ. ಗೊತ್ತಿಲ್ಲ ಎಷ್ಟು ಸತ್ಯ ಎಷ್ಟು ಗೊತ್ತಿಲ್ಲ. ಗೈಸ್, ನಾನು ಆಗದಿಂದ ಕೆಳಗೇನೆ ಇದ್ದೀನಿ. ಯಾಕಂತ ಹೇಳಿದರೆ ಅಲ್ಲಿ ಲವರ್ಸ್ಗಳಿದ್ದಾರೆ, ಅವರನ್ನು ನೋಡಿ ನನಗೆ ಹೊಟ್ಟೆ ಉರಿತದೆ. ಯಾಕಂತ ಹೇಳಿದರೆ ಸಿಂಗಲ್ ಬಾಯ್ ಎಷ್ಟು ಹೊಟ್ಟೆ ಹೊರಿಬೇಕು ಹೇಳಿ? ಹೇಗೆ ಮಾಡಿದರೆ ಹೇಗೆ? ನಾವು ಎಲ್ಲಿ ಸಹ ಹೋಗ್ಲಿಕ್ಕಿಲ್ವಾ? ಹೀಗೆ ಮಾಡಿದರೆ ಹೇಗೆ? ಹೋಗಲಿ ಬಿಡಿ, ಅದರ ವಿಷಯ ಬಿಟ್ಬಿಡಿ. ನೋಡಿ ಈ ಕಲ್ಲುಗಳು ನೋಡಿ, 1 2, ಎಷ್ಟು ದೊಡ್ಡ ಕಲ್ಲುಗಳು ಅಂದರೆ ಎಷ್ಟು ದಪ್ಪ ಇರ್ಬೋದು ನನ್ನ ಪ್ರಕಾರ. ಗೈಸ್, ನಾವೀಗ ಒಂದು ಬೋಟ್ ರೈಡಿಂಗ್ ಮಾಡೋಣ, ಬರೀ 15 ರೂಪಾಯಿಗೆ. ಬನ್ನಿ ಹೋಗೋಣ ಈಗ ಇಲ್ಲಿಂದ. ಬಾಯ್ ಬಾಯ್ Sultan batheri.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ಹ್ಞೂ
ಗೈಸ್, ಇಲ್ಲಿ ಒಂದು ಬೋಟ್ ರೈಡಿಂಗ್ ಮಾಡ್ಬೋದು. ಇಲ್ಲಿ ಗುರುಪುರ ಅಂತ ಒಂದು ನದಿ ಉಂಟು. ಆ ನದಿಯಲ್ಲಿ ಬೋಟ್ ರೈಡಿಂಗ್ ಮಾಡಿಸ್ತಾರೆ. ಬನ್ನಿ ಹೋಗೋಣ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಹೇಳಿದರೆ ಸೂಪರ್ ಆಗಿದೆ ವ್ಯೂ. ಗುರು, ಕೆಲವೊಂದು ವಿಡಿಯೋದಲ್ಲಿ ನೋಡಿದೆ, ಸುಲ್ತಾನ್ ಬತ್ತೇರಿಯ ಒಂದು ವ್ಯೂ ಪಾಯಿಂಟ್ ಉಂಟಲ್ಲ, ಅದರಿಂದ ಸಮುದ್ರ, ಅರಬ್ಬಿ ಸಮುದ್ರ ನೋಡಲಿಕ್ಕೆ ಸಿಗ್ತದೆ ಅಂತ ಕೇಳಿದೆ. ಅರಬ್ಬಿ ಸಮುದ್ರ ಅಲ್ಲ, ಅದು ಗುರುಪುರ ನದಿ ಅಂತ. ನೋಡಿ, ಇದೆ ಈ ನದಿ. ಗುರು, ಬರೀ 15 ರೂಪಾಯಿಗೆ ಬೋಟ್ ರೈಡಿಂಗ್ ಸಿಗ್ತದೆ. ಬನ್ನಿ ನೋಡೋಣ ಹೇಗಿರ್ತದೆ ಅಂತ ಹೇಳಿದರೆ. 3:50ಕ್ಕೆ ಸ್ಟಾರ್ಟ್ ಅಂತೆ. ಬರ್ತಾ ಉಂಟು ಅಲ್ಲಿ ಗೈಸ್, ಬರ್ತಾ ಉಂಟು. ಗೈಸ್, ಕೊನೆಗೂ ಬೋಟ್ ಬಂತು. ಈಗ ಆ ವ್ಯೂವನ್ನು ನೀವು ಕೂಡ ಎಕ್ಸ್ಪೀರಿಯನ್ಸ್ ಮಾಡಿ, ನಾನು ಕೂಡ ಮಾಡ್ತಾ ಇದ್ದೀನಿ. ಗೈಸ್, ಫೈನಲ್ ಆಗಿ ಬೋಟ್ ರೈಡ್ ಆಯಿತು. ಏನು ಅಷ್ಟು ವರ್ತ್ ಅಂತ ಅನಿಸ್ಲಿಲ್ಲ. ಒಂದು 100 ಮೀಟರ್ ಅಷ್ಟೇ ಅಷ್ಟೇ ಬಿಟ್ಟಿದ್ರು. ಅದು ಅಷ್ಟೇ ವರ್ತ್ ಇಲ್ಲ ನನ್ನ ಪ್ರಕಾರ. ಬನ್ನಿ ಈಗ ಸೀದಾ ಮನೆಗೆ ಹೋಗುವ. ಇಲ್ಲಿ ನೋಡಿ ಒಂದು ಚರ್ಚ್ ಉಂಟು ನೋಡಿ. ಓಕೆ ಗೈಸ್, ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಿದ್ದೀನಿ. Tata, bye, see you.